ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಹತ್ತೊಂಬತ್ತನೇ ತಾರೀಕು ನನ್ನ ಕಚೇರಿಯಲ್ಲಿ ಒಂದು ನಲವತ್ತರ ಸಮಯದಲ್ಲಿ ಒಂದಿಬ್ಬರು ಮೂವರು ಕಸ್ಟಮರ್ ಬಂದು ಬೇರೆ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿ ಅವರ ಸಮಸ್ಯೆಗಳ ಬಗ್ಗೆ ಪರಿಹಾರ ತಿಳ್ಕೊತಿರ್ತಾರೆ, ಸಮಸ್ಯೆಗಳ ಬಗ್ಗೆ ಕೇಳ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬರು ನನಗೆ ಫೋನ್ ಕರೆ ಮಾಡಿ, ನನ್ನ ಮಗು ರಚ್ಚೆ ಹಿಡಿತಾ ಇದೆ, ಏನೇ ಮಾಡಿದ್ರು ಸುಮ್ಮನೆ ಆಗ್ತಾಯಿಲ್ಲ ಅಂತೇಳಿ ಫೋನ್ ಕರೆ ಮಾಡ್ತಾರೆ. ಆ ಫೋನ್ ಕರೆ ಮಾಡಿದಂಥ ಒಂದು ಸಂದರ್ಭದಲ್ಲಿಯೂ ಸಹ ಆ ಮಗು ತುಂಬ ಹಠ ಮಾಡ್ತಾಯಿತ್ತು. ಅವರೆಲ್ಲ ಬೆಂಗಳೂರಿಂದ ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಅಂತ ಹೊರಟಿದ್ರು. ಆ ಮಗುವಿನ ಹಠ ಅಳ್ತಾ ಇರ್ತಕ್ಕಂಥದ್ದನ್ನು ಕಂಟ್ರೋಲ್ ಮಾಡಲಿಕ್ಕಾಗದೆ ಕಾರ್ನಲ್ಲೇ ಹಾಗೆ ನಿಲ್ಲಿಸ್ಕೊಂಡು ನನ್ನ ಪರಿಚಯ ಇದ್ದದ್ರಿಂದ ಫೋನ್ ಮಾಡಿ ತುಂಬ ಟೆನ್ಷನ್ನಲ್ಲಿ ಇವರ ತಾಯಿ ನಮ್ಮ ಹತ್ರ ಕೇಳ್ತಾರೆ, ಈ ಥರ ಹಠ ಹಿಡಿತಾ ಇದೆ, ಏನು ಮಾಡಿದ್ರು ಸುಮ್ಮನೆ ಆಗ್ತಾಯಿಲ್ಲ ಅಂಥೇಳಿ ತುಂಬ ಟೆನ್ಷನ್ನು ಉದ್ವೇಗದಿಂದ ಕೇಳ್ತಾರೆ. ಆ ಸಂದರ್ಭದಲ್ಲಿ ನಾನು ಆ ಪ್ರಶ್ನಾ ಕುಂಡಲಿಯನ್ನು ನೋಡಿದಂಥ ಒಂದು ಸಂದರ್ಭದಲ್ಲಿ ವೃಶ್ಚಿಕ ಲಗ್ನ, ಮಕರ ರಾಶಿಯಲ್ಲಿ ಚಂದ್ರ ಧನಿಷ್ಠ ನಕ್ಷತ್ರದಲ್ಲಿ, ಕುಂಭ ರಾಶಿಯಲ್ಲಿ ಶನಿ ಭಗವಾನರು, ಮೀನ ರಾಶಿಯಲ್ಲಿ ರಾಹು, ಮೇಷ ರಾಶಿಯಲ್ಲಿ ಯಾರೂ ಇಲ್ಲ, ವೃಷಭ ರಾಶಿಯಲ್ಲಿ ಕುಜ ಮತ್ತು ಗುರು, ಸಿಂಹ ರಾಶಿಯಲ್ಲಿ ರವಿ, ಬುಧ, ಶುಕ್ರ ಮೂರು ಗ್ರಹಗಳು ಇದ್ದಾವೆ, ಕನ್ಯಾ ರಾಶಿಯಲ್ಲಿ ಕೇತು ಗ್ರಹ ಇದೆ. ಪ್ರಶ್ನಾ ಕುಂಡಲಿಯಲ್ಲಿ ನೋಡಿದಾಗ ಲಗ್ನಕ್ಕೆ ಶನಿ ಭಗವಾನರ ಹತ್ತನೇ ದೃಷ್ಟಿ ಇದ್ದರಿಂದ ಆ ಮಗು ಒಂದು ರೀತಿ ಹೆದರಿಕೆಯಲ್ಲಿ ಭಯಪಟ್ಟಿದೆ, ವೈಬ್ರೇಷನ್ಗೆ ಒಳಗಾಗಿದೆ. ಅದು ಅಮಾವಾಸ್ಯೆ ಪೌರ್ಣಮಿಗಳಂದು ಈ ವೈಬ್ರೇಷನ್ ಈ ಮಗುವಿಗೆ ಬರ್ತಾ ಇರ್ತಿತ್ತು. ಮೊನ್ನೆ ಜಾಸ್ತಿ ಆಗಿದೆ. ಕುಜ ಸಹ ಸಪ್ತಮ ಭಾವದಿಂದ ನೋಡೋದ್ರಿಂದ ಈ ವೈಬ್ರೇಷನು ಹೈ ಆಗಿದೆ. ಲಗ್ನಾಧಿಪತಿ ಕುಜನೂ ಸಹ ನೋಡ್ತಾ ಇರೋದ್ರಿಂದ ಈ ಮಗುವನ್ನು ತಂದೆ ತಾಯಿ ಎಷ್ಟೇ ಕಂಟ್ರೋಲ್ ಮಾಡೋಕ್ಕೆ ಹೋದರೂ ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಮಗುವಿನ ಹಠ ಸ್ವಭಾವವೇ ಜಾಸ್ತಿ ಆಗ್ತಾಯಿತ್ತು. ಏನು ಮಾಡಬೇಕು ಅಂತ ಅವ್ರಿಗೂ ಅರ್ಥ ಆಗಲಿಲ್ಲ. ಹಾಗಾಗಿ ನನಗೆ ಕರೆ ಮಾಡಿದರು. ನಾನು ಪ್ರಶ್ನಾ ಕುಂಡಲಿಯನ್ನು ಪರಿಶೀಲನೆ ಮಾಡಿ ನೋಡಿದಾಗ ಯಾವುದಾದ್ರೂ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಕೊಡಿ ಅಂತ ಹೇಳಿದೆ. ಅನಂತರ ಆ ಪೂಜೆ ಕೊಡಲಿಕ್ಕೆ ನಿಮಗೆ ತಕ್ಷಣ ಕಷ್ಟ ಆದರೆ ದೃಷ್ಟಿ ತೆಗೆಸಿ ಅಂತೇಳಿ ಇವರಿಗೆ ಮಾಹಿತಿಯನ್ನು ತಿಳಿಸಿದೆ. ಅವರು ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಕೊಟ್ಕೊಂಬಂದರು, ದೇವಿ ದೇವಸ್ಥಾನಕ್ಕೂ ಹೋಗಿ ಪೂಜೆಯನ್ನು ಕೊಟ್ಕೊಂಬಂದರೂ ಸಹ ಆ ಮಗುವಿಗೆ ಎರಡು ಮೂರು ದಿನ ವೈಬ್ರೇಷನ್ ಅದೇ ರೀತಿ ಇತ್ತು. ಕಡೆಯಲ್ಲಿ ಅವ್ರಿಗೆ ಯಾವುದಾದ್ರೂ ದೇವಿ ದೇವಸ್ಥಾನ ಹತ್ರ ದುರ್ಗಾದೇವಿ ಅಥವಾ ಚೌಡೇಶ್ವರಿ ಅಥವಾ ಮಹಾಕಾಳಿ ದೇವಸ್ಥಾನದ ಹತ್ರ ಒಂದು ನಿಂಬೆಹಣ್ಣನ್ನು ನಿವುಳಿಸ್ಬಿಟ್ಟು ಆ ಕಡೆ ಒಂದೇಳು ಈ ಕಡೆ ಒಂದೇಳು ಹಾಕಿ ದೃಷ್ಟಿ ತೆಗಿಲಿಕ್ಕೆ ಸಲಹೆಯನ್ನು ಕೊಟ್ಟೆ. ಆ ನಂತರ ಆ ಪರಿಹಾರಗಳನ್ನು ಮಾಡಿಕೊಂಡ ನಂತರ ಇವರಿಗೆ ಸ್ವಲ್ಪ ಮಟ್ಟಿಗೆ ಆ ಮಗು ಕಂಟ್ರೋಲಿಗೆ ಬಂತು. ಅನಂತರ ಲಗ್ನದಿಂದ ಐದನೇ ಮನೆಯಲ್ಲಿ ರಾಹು ಇದ್ದು ಹನ್ನೊಂದನೇ ಮನೆಯಲ್ಲಿ ಕೇತು ನೋಡೋದ್ರಿಂದ ಸುಬ್ರಹ್ಮಣ್ಯ ಕ್ಷೇತ್ರ ಅಥವಾ ಯಾವುದಾದ್ರೂ ನಾಗನ ಸಾನ್ನಿಧ್ಯಗಳಲ್ಲಿ ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಅಥವಾ ಸರ್ಪ ಸಂಸ್ಕಾರದ ಪೂಜೆಯನ್ನು ಮಾಡಿಸ್ಬೇಕು ಅಂತೇಳಿ ಈ ಇವರ ತಾಯಿಗೆ ತಿಳಿಸಿರ್ತೇನೆ. ಇಲ್ಲಿ ಪ್ರಶ್ನಾ ಕುಂಡಲಿಯನ್ನು ನೋಡಿದಾಗ ಲಗ್ನಕ್ಕೆ ಶನಿ ಭಗವಾನರು ಈ ಪ್ರಶ್ನೆಯಲ್ಲಿ ಬಲಿಷ್ಠರಾಗಿ ಹತ್ತನೇ ದೃಷ್ಟಿಯಿಂದ ನೋಡೋದ್ರಿಂದ ಈ ಮಗು ತುಂಬ ಹೆದರಿ ಗಾಬರಿಯಾದಂಥ ಒಂದು ಸಿಚುಯೇಷನ್ ನಡೆದಿದೆ. ಅದು ಚಿಕ್ಕ ಮಗು ಆಗಿದ್ದರಿಂದ ಯಾರ ಕೈಲೂ ಹೇಳೋಕ್ಕಾಗಿಲ್ಲ. ಇದರ ಇನ್ಸಿಡೆಂಟಿಂದ ಆಗಾಗ್ಗೆ ಈ ಮಗುವಿಗೆ ಬಾಡಿಯಲ್ಲಿ ವೈಬ್ರೇಷನ್ ಎಲ್ಲ ಶುರುವಾಗ್ತಿತ್ತು. ಹಾಗೆ ಲಗ್ನಾಧಿಪತಿ ಕುಜ ಸಪ್ತಮವಾದ ಮಾರಕ ಸ್ಥಾನದಲ್ಲಿದ್ದಾಗ ಈ ಮಗು ಹಠ ಮಾಡೋದು, ರಚ್ಚೆ ಹಿಡಿಯೋದು ಇದು ಜಾಸ್ತಿ ಆಗ್ತಾಯಿತ್ತು. ಅದೇ ಉದ್ದೇಶಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅಥವಾ ನಾಗನ ಸಾನ್ನಿಧ್ಯಗಳಲ್ಲಿ ಪೂಜೆ ಕೊಡಿ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಅನಂತರ ಇವರ ತಾಯಿ ತಂದೆ ಹೋಗಿ ಶನಿ ಭಗವಾನಿಗೂ ಸಹ ಪೂಜೆಯನ್ನು ಕೊಟ್ಟು ಆಂಜನೇಯ ದೇವಸ್ಥಾನದಲ್ಲೂ ಪೂಜೆಯನ್ನು ಕೊಟ್ಟರು. ಆಮೇಲೆ ದೇವಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ನಿಂಬೆಹಣ್ಣನ್ನು ನಿವುಳಿಸಿ ಹೊಡೆದ ಮೇಲೆ ಈ ಮಗು ನೆಗೆಟಿವ್ ವೈಬ್ರೇಷನಿಂದ ಚೇತರಿಕೆಯನ್ನು ಆಗ್ತಾ ಬಂತು. ಅನಂತರ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಲಿ ಅಂತೇಳಿ ತಿಳಿಸಿರ್ತೇನೆ. ಇಲ್ಲಿ ಇದ್ದಕ್ಕಿದ್ದಾಗೆ ಎಷ್ಟು ಟೆನ್ಷನ್ ಕೊಡ್ತು ಅಂತಂದರೆ ಆ ಮಗು ಅವ್ರ ತಾಯಿ ಮಾತಾಡಬೇಕಾದ್ರೆ ಅಳೋದನ್ನು ಕೇಳೋದು ಮತ್ತು ಆ ಮಗನನ್ನು ಹಿಡಿಯೋದಕ್ಕೆ ಕಂಟ್ರೋಲ್ ಮಾಡೋದಕ್ಕೆ ಇವ್ರ ಕೈಲಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಆಗ್ತಾಯಿರಲಿಲ್ಲ. ತುಂಬ ಗಡಿಬಿಡಿ ಒಂದು ಎದರಿ ಹೋಗಿದ್ದರು.
ಈ ಮಗು ಹೆದರಿಕೊಂಡಿರ್ತಕ್ಕಂಥ ವಿಚಾರ ಇವ್ರಿಗೂ ಸಹ ಗೊತ್ತಿರಲಿಲ್ಲ. ಅನಂತರ ನಾವು ತಿಳಿಸಿದ ಮೇಲೆ ಈ ಪರಿಹಾರ ಮಾಡ್ಕೊಂಡ್ಮೇಲೆ ಈಗ ಮಗು ಮತ್ತು ತಾಯಿ ಚೆನ್ನಾಗಿದ್ದಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.